ಹಲೋ, ಹಾಂ ಸರ್ ಹೇಳಿ.
ಹಲೋ ಮೇಡಮ್ ಅವರೇ ಮೇಡಮ್ ಅವರೇ ನಮಸ್ಕಾರ.
ಹಾಂ ನಮಸ್ತೆ ಸರ್.
ಮೇಡಮ್ ಅವರೇ, ಕಾಲ್ ರೆಕಾರ್ಡ್ ಮಾಡಿ ಯೂಟ್ಯೂಬಲ್ಲಿ ಹಾಕ್ಬೋದಾ?
ಹಾಂ ಮಾಡ್ಬೋದು ಸರ್.
ಹ್ಞೂ ಮೇಡಮ್ ಅವರೇ, ಯಾವ್ದ್ರ ಬಗ್ಗೆ ಮಾತಾಡ್ಬೇಕಾಗಿತ್ತು ನೀವು? ಏ ಜ್ವಾಲಾಮುಖಿ ಯೂಟ್ಯೂಬ್ ಚಾನಲ್ ನೋಡಿ ಫೋನ್ ಮಾಡಿರೋದಾ?
ಹಾಂ ಹೌದು ಸರ್, ಅದು ಯಾರೋ ಒಬ್ರು ಆಂಟಿ ಮಾತಾಡ್ತಾ ಇದ್ರಲ್ಲ, ನಾನು dharmasthalಕ್ಕೆ ಹೋದಾಗ ನನಗೆ ಈ ರೀತಿ ಅನುಭವ ಆಗಿತ್ತು ಅಂತ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ನಾನು ನೋಡಿ ನಿಮಗೆ ಕಾಲ್ ಮಾಡಿದೆ ಸರ್. ನಾನು ಏನಕ್ಕೆ ಕಾಲ್ ಮಾಡಿದ್ದು ಅಂದರೆ ನ್ಯೂಸ್ ಚಾನೆಲ್ ಬಗ್ಗೆ ಹೇಳೋದಕ್ಕೆ ಸರ್.
ಹ್ಞೂ ಹ್ಞೂನಮ್ಮ.
ಇವರಿಗೆಲ್ಲ ನಾಚಿಕೆ ಆಗಬೇಕು ಸರ್.
ಹ್ಞೂ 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 ನೋಡಮ್ಮ, ಕೆಲವೊಂದು ಚಾನಲ್ ಕೆಲವು ಒಂದು ಐದು ನಿಮಿಷ ಕೂಡ ಪ್ಲೇ ಆಗ್ತಿಲ್ಲ, ಒಂದು ಚಾನಲ್ ಕೂಡ ಬರ್ತಾ ಇಲ್ಲ.
ಎಲ್ಲೋ ಹೌದು ಸರ್.
ಬರೀ ಇವರು ಪವರ್ ಟಿವಿ ಅಂದೇ ಮಾತಾಡಿದ್ರು, ಅದು ಅವ್ರ ಪರವಾಗಿ ಮಾತಾಡಿದ್ರು ಅಂತ ಹೇಳ್ತಾ ಇಲ್ಲ ನಾವು. ಬಟ್ ಅವ್ರು ಹೆಂಗೆ ತೀರಿಸ್ತಾ ಇದಾರೆ ನೋಡಿ ನೋಡಿ ಅಮ್ಮ, ಗೊತ್ತಾಗುತ್ತಲ್ವಾ? ಕಣ್ಣೆದುರಿಗೆ ಸಾಕ್ಷಿ ಇದ್ರೆ
ಹ್ಞೂ ಹೌದು ಸರ್, ಇಲ್ಲೇ ಗೊತ್ತಾಗುತ್ತೆ ಸರ್. ಇಲ್ಲಿ ಇಲ್ಲಿ ಅದಕ್ಕಿಂತ ದೊಡ್ಡದಲ್ಲ ಸರ್, ಇನ್ನೂ ದೊಡ್ಡದು ಸರ್ ಇದು ನ್ಯೂಸು.
ಆದ್ರೂ ಒಬ್ರು ಪ್ರಸಾರ, ಹೌದಮ್ಮ, ಆದ್ರೂ ಒಬ್ರು ಒಂದು ಐದು ನಿಮಿಷ ಸಮೇತ ಪ್ರಸಾರ ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ ಸರ್.
ಹ್ಮ್
ಅಂದರೆ ಇಲ್ಲೇ ಗೊತ್ತಾಗುತ್ತೆ ಸರ್ ಅವರೆಲ್ಲ ಲಂಚ ತಿಂದಿದ್ದಾರೆ ಅಂತ.
ಹ್ಮ್
ನಾನು ಡೈರೆಕ್ಟಾಗೇ ಮಾತಾಡ್ತೀನಿ ಸರ್.
ಹ್ಮ್
ಅವ್ರಿಗೆಲ್ಲ ಇದರಿಂದ ಏನೂ ಆಗ ಆಗಲೇಬೇಕಾಗಿಲ್ಲ ಸರ್. ಎಲ್ಲೋ ಯಾವುದೋ ದೇಶದಲ್ಲಿ ಯುದ್ಧ ಆಗ್ತಾ ಇದ್ದರೆ ಅಜಿತ್ ಅಜಿತ್ ಹನುಮಕ್ಕನವರು ಇಲ್ಲಿಂದ ಅಲ್ಲಿಗೆ ಹೋಗಿ ಯುದ್ಧ ನಡೀತಾ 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 ಇರೋ ದೇಶದಲ್ಲಿ ಹೋಗಿ ವಿಡಿಯೋಸ್ ಎಲ್ಲ ಮಾಡ್ತಾರೆ, ಅದ್ರ ಬಗ್ಗೆ ಮಾತಾಡ್ತಾರೆ.
ಹ್ಮ್ ಹ್ಮ್
ಇಂಡಿಯಾದಲ್ಲಿ ಬಂದು ಅದ್ರ ಬಗ್ಗೆ ಡಿಬೇಟ್ ಕಾಂಪಿಟೇಷನ್ ಮಾಡ್ತಾರೆ.
ಹ್ಞೂನಮ್ಮ, ಇದ್ರ ಬಗ್ಗೆ ಮಾತ್ರ ಧ್ವನಿ ಎತ್ತಾ ಇಲ್ಲ. ಯಾಕೆ ಧ್ವನಿ ಎತ್ತಲ್ಲ? ಅದೇ ನಮ್ಮ ಪ್ರಶ್ನೆ ಅಮ್ಮ.
ಇದ್ರ ಬಗ್ಗೆ ಬರ್ತಾ ಇಲ್ಲ, ಇದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ.
ಸುಮ್ಮನೆ ಸೈಲೆಂಟ್ ಆಗ್ಬಿಟ್ಟಿದ್ರು ಅವ್ರು. ಅವ್ರದ್ದು ಯಾಕಂದ್ರೆ ಅವ್ರಿಗೇನಾದ್ರೆ ಸ್ವಲ್ಪ ಡಿಪ್ರೆಷನ್ ಇದೆ ಅಂತ ಗೊತ್ತಿದಮ್ಮ ನಮಗೆ.
ಅಂದರೆ ಇಲ್ಲಿ ಹೇಗೆ ಅಂದರೆ ಸರ್, ಅವ್ರವ್ರ ಮನೆ ವಿಷಯ ನಮ್ಗೇನಕ್ಕೆ ಬೇಕು?
ಆ ಥರ ಇದಾರ ಗೊತ್ತಿಲ್ಲಮ್ಮ, ನಾವು ಆ ಥರ ಎಲ್ಲ ಮಾತಾಡಬಾರ್ದು ಅವ್ರ ಬಗ್ಗೆ. ಅವ್ರದ್ದು ಏನಿರುತ್ತೋ ರೂಲ್ಸ್ ಗೊತ್ತಿಲ್ಲ ನಮಗೆ. ಬಟ್ ಜನಗಳು ಮಾಹಿತಿ ತಲುಪಿಸ್ಬೇಕಾಗಿದ್ದವರೇ ತಲುಪಿಸ್ತಾ ಇಲ್ಲ.
ಯಾವ ರೂಲ್ಸು ಸರ್? ಯಾವ ರೂಲ್ಸು ಯಾವ ರೂಲ್ಸ್ ಇದೆ ಇಲ್ಲಿ? ಇಷ್ಟೊಂದೆಲ್ಲ ಜನಕ್ಕೆ ಗೊತ್ತಾಗ್ತಾ ಇದೆ, ಜನ ಎಲ್ಲ ಹೋರಾಡ್ತಾ ಇದ್ದಾರೆ, ಯಾವ ರೂಲ್ಸ್ ಇರುತ್ತೆ ಸರ್ ಇಲ್ಲಿ?
ಹಿಂಗೆ
ರೂಲ್ಸ್ ಏನೂ ಇಲ್ಲ ಸರ್, ಅವ್ರವ್ರು ಮಾಡ್ಕೊಂಡಿರೋದು ರೂಲ್ಸು.
ಹ್ಮ್ ಹ್ಮ್ ಹ್ಮ್
ಹ್ಞೂ ಯಾಕೆ ಸರ್ ಇಲ್ಲಿಂದ ಅಲ್ಲಿಗೆ ಹೋಗಬೇಕಾದ್ರೆ ಇವ್ರಿಗೆ ಗೊತ್ತಾಗಲಿಲ್ವಾ ರೂಲ್ಸ್ ಎಲ್ಲ?
ಹಿಂಗಿದೆ
ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಬೇಕಾದ್ರೆ ಇವ್ರಿಗೆ ರೂಲ್ಸ್ ಗೊತ್ತಾಗಲಿಲ್ಲ.
ನೋಡಿ.
ಕರ್ನಾಟಕ ಇಂಡಿಯಾದಲ್ಲೇ ಇದ್ದು ಕರ್ನಾಟಕ, ಅದರಲ್ಲೇ ನಮ್ಮ dharmasthala,
ಹ್ಮ್
ಇದು ಎಷ್ಟು ದೂರ ಇದೆ ಸರ್ ಅಲ್ಲಿಗೆ ಹೋಗಿ ನ್ಯೂಸ್ ಮಾಡೋದಕ್ಕೆ, ಅಲ್ಲಿಗೆ ಹೋಗಿ ಎಲ್ಲ ಇದು ಕೇಳೋದಕ್ಕೆ?
ಇದೇ ಇದೇ ತರ ನೋಡಿ ಅಮ್ಮ, ನಿಮ್ಮ ಹಂಗೆ ಪ್ರಶ್ನೆ ಮಾಡ್ಬೇಕು. ಯಾಕಂದ್ರೆ ನೋಡ, ಯೂಟ್ಯೂಬಲ್ಲಿ ಬರ್ತಕ್ಕಂಥದ್ದೆಲ್ಲ ಫೇಕು, ಸುಳ್ಳು ಸುದ್ದಿ ಅಂತಾರೆ. ಬಟ್ ನಾವ್ ಯಾವ್ದು ಫೇಕ್ ಮಾಡಿ ಮಾಡಿಬಿಡ್ತಾ ಇಲ್ಲಲ್ಲಮ್ಮ. ನಮ್ಮಂತ ಯೂಟ್ಯೂಬರು ಯಾರು ಫೇಕ್ ಮಾಡ್ತಾ ಇಲ್ಲ.
ಏನೂ ಇಲ್ಲ ಸರ್, ನಿಮ್ಮಿಂದಾನೇ ಎಲ್ಲ ಜನಕ್ಕೆ ಗೊತ್ತಾಗ್ತಾ ಇದೆ. ನಾವು ಈ ನ್ಯೂಸ್ ಚಾನೆಲ್ನ ಬ್ಯಾನ್ ಮಾಡಿಬಿಟ್ಟು ಯೂಟ್ಯೂಬ್ ಚಾನೆಲನ್ನೇ ನಾವು ಎತ್ತಿ ಹಿಡಿಬೇಕು ಸರ್.
ನೋಡಿ ನಾ
ಯಾಕಂದರೆ ಇಲ್ಲಿ ಒಂದು ಪ್ರತಿಯೊಂದು ಸ್ಟೋರಿ ಟ್ರೂ ಆಗಿರೋದನ್ನೇ ನೀವು ಯೂಟ್ಯೂಬರ್ ಅವ್ರ್ಸು ಹಾಕ್ ಹಾಕ್ತಾ ಇರ್ತೀರ, ಅದು ಬಿಟ್ಟರೆ ಬೇರೆ ಏನೂ ಹಾಕಲ್ಲ. ಇವಾಗ ಸಮೀರ್ ಅವರು ವಿಡಿಯೋ ಮಾಡ್ತಾ ಇರಲಿಲ್ಲ ಅಂದರೆ ಈ ವಿಷಯ ಜನಕ್ಕೆ ಗೊತ್ತಾಗ್ತಾನೇ ಇರಲಿಲ್ಲ. ಯಾವ ನ್ಯೂಸ್ ಚಾನೆಲ್ ಅವರು ಹೇಳಿದರು ಸರ್ ಹಿಂಗಿದೆ ಹಂಗಿದೆ ಅಂತ?
ಅಲ್ಲ ನೋಡಿ ಅಮ್ಮ, ಪಾಪ ವಯಸ್ಸಿನ ಚಿಕ್ಕವರು ಚಿಕ್ಕವರು ಆದ ಸಮೇತ ನಮ್ಮ ದೇಶಭಕ್ತಿ, ನಮ್ಮ ಹೆಣ್ಮಕ್ಳು ಕಳಕಳಿ ಎಷ್ಟಿದೆ ಎಷ್ಟಿದೆ ಅಂದ್ರೆ ಅವರಿಗೆ ಬಹಳ ಬಹಳ ಹೆಮ್ಮೆ ಪಡ್ಬೇಕಮ್ಮ ಅವ್ರ ಬಗ್ಗೆ ನಾವು. ಹ್ಮ್ ಒಂದು ಬೇಕಾದ್ರೆ ಜೈಲಿಗೆ ಹೋಗಕ್ಕೂ ಸಿದ್ಧ ನಾನು, ನಾನು ಸಾಕ್ಷಿ ಕೊಡ್ತೀನಿ ನಾನು ಅಂತ ಹೇಳ್ತಾನ ಅವಯ್ಯ.
ಹಾಂ ಹೌದು ಸರ್. ಅಂಥವ್ರಿಗೆ ನಮ್ಮ ಕೆಲವೊಂದು ಜನ ಇದ್ದಾರೆ ಸರ್.
ಸೋ ಕಟ್ ಪೀಪಲ್ ಇದಾರಮ್ಮ, ಏನ್ ಮಾಡಕ್ಕಾಗತ್ತ.
ಹಾಂ, ಹಿಂದೂ ಮುಸ್ಲಿಮ್ ಹಿಂದೂದಲ್ಲೇ ತಂದಾಕ್ತಾ ಇದ್ದಾನೆ ಇವನು, ಮುಸ್ಲಿಮ್ ಅವನು, ಹಾಗೆ ಹಿಂಗೆ ಅಂತ.
ಹ್ಮ್ ಅಂತವ್ರು.
ಒಂದು ವೇಳೆ ತನ್ನ ತಮ್ಮ ಮನೆಯಲ್ಲೇ ಹೆಣ್ಮಗು ಇದ್ದು ಆ ಮಗುಗೆ ಈ ರೀತಿ ಆಗಿದ್ದಿದ್ದಿದ್ರೆ ಅವಾಗ ಏನಂತ ಇದ್ದರು ಸರ್?
ಹ್ಮ್, ಅಮ್ಮ ನಾವು ಬರೇ ಸರ್.
ಯಾವಾಗ ಅವ್ರ ಮನೆಯಲ್ಲಿ ಆಗುತ್ತಲ್ಲ ಸರ್, ಆವಾಗಲೇ ಗೊತ್ತಾಗೋದು. ಬೇರೆಯವ್ರ ಮನೆಗೆ ಅದು ಒಂದು ಜಸ್ಟ್ ಸಂಖ್ಯೆ ಅದು ಅವ್ರಿಗೆ.
ಹೌದಮ್ಮ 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 ಹೌದಮ್ಮ.
ಆ ಮನೆಯವ್ರಿಗೆ ಗೊತ್ತು ಆ ಮನೇಲಿ ಏನು ನಡೀತಾ ಇದೆ, ಅವ್ರು ಹೆಂಗೆ ಯಾವ ರೀತಿ ತಗೊಂಡಿದ್ದಾರೆ, ಏನು ಆ ನೋವನ್ನು ಅನುಭವಿಸ್ತಾ ಇದ್ದಾರೆ ಅಂತ ಅತ್ಯಾಚಾರ ಆಗಿರೋ ಮನೆಯವ್ರಿಗೆ ಗೊತ್ತು ಸರ್.
ಹ್ಮ್ ಹ್ಮ್ ಹೌದಮ್ಮ ಹೌದಮ್ಮ. ಅಲ್ಲಮ್ಮ ಪಾಪ ಇವರು ಸೌಜನ್ಯ ಅವ್ರ ತಾಯಿ ಪ್ರತಿಯೊಂದು ಎಪಿಸೋಡಲ್ಲೂ ಪ್ರತಿಯೊಂದು ಯಾವಾಗನ ಇಂಟ್ರೂ ಮಾಡಕ್ ಹೋಗ್ಲಿ ಹತ್ತಗಂತಾನೆ ಹೇಳ್ತಾರಮ್ಮ ಅವರು.
ಹಾಂ, ಹೌದು ಸರ್, ನಾನು ನೋಡಿದೆ, ಇದು ಕಮೆಂಟ್ ಸೆಕ್ಷನಲ್ಲೆಲ್ಲ ನೋಡಿದೆ ಸರ್.
ಹ್ಮ್
ಜನ ಏನಂತಾರೆ ಗೊತ್ತಾ, ಇವ್ರಿಗೇನು ಕಡಿಮೆ, ನಿಮ್ಮ ಮನೇಲೂ ಯಾರಾದರೂ ಒಬ್ಬರು ಇದೇ ರೀತಿ ಆದಾಗ ಆವಾಗ ಗೊತ್ತಾಗುತ್ತೆ ಸರ್ ಆ ಕಳ್ಕೊಂಡಿರೋ ನೋವು ಏನು ಅಂತ.
ಹ್ಮ್ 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 ಹೌದು ಹೌದಮ್ಮ ಹೌದು. ಹ್ಮ್ ಹ್ಮ್ ಹ್ಮ್
ಇವಾಗಲೂ ಕೂಡ ಮೊನ್ನೆ ನಾನು ಸಮೀರ್ ಅವ್ರ ವಿಡಿಯೋ ನೋಡಬೇಕಾದ್ರೆ ಸರ್,
ಹ್ಮ್ ಹೇಳಿ ಅಮ್ಮ.
ಯಾರೋ ಕಮೆಂಟಲ್ಲಿ ಹಾಕಿದ್ರು, ಇವನು ಮುಸ್ಲಿಮ್ ಅವನು ಹಿಂದೂ ಇದರಲ್ಲಿ ತಂದಾಕ್ತಾ ಇದ್ದಾನೆ,
ಹ್ಮ್ ಹ್ಮ್ ಹ್ಞೂ ಹೇಳಿ.
ದ ನಮ್ಮ ಧರ್ಮಸ್ಥಳದಲ್ಲಿ ಧರ್ಮನೇ ಇದಾಗೋದು. ಹಾಂ, dharmasthala ಧರ್ಮಸ್ಥಳದಲ್ಲಿ ಧರ್ಮನೇ ಇರೋದು ಸರ್, ಧರ್ಮ ಇದ್ದಿದ್ದಕ್ಕೆ ಇದೆಲ್ಲ ಹೊರಗೆ ಬೀಳ್ತಾ ಇರೋದು. ಬಟ್ ಅಲ್ಲೇನು ಮೇಲೆ ಕೂತಿದ್ದಾರಲ್ಲ, ಅವ್ರೇನು ಮಾಡ್ತಾ ಇದ್ದಾರೆ ಸರ್, ಅದು ಯಾರಿಗಾದ್ರೂ ಗೊತ್ತಿದೆಯಾ?
ಎಷ್ಟು ನಾವು ಯೂಟ್ಯೂಬರ್ ಬಾಯಿ ಬಡ್ಕೊಂತಿದೀವಮ್ಮ ನೋಡಮ್ಮ, ಈ ತರ ಆಗ್ತಿದೆ ನೋಡಿ, ಅಲ್ಲಿ ಆ ಪ್ಲೇಸ್ ಅಲ್ಲಿ ಬೇರೆ ಪ್ಲೇಸ್ ಅಲ್ಲಿ ಆಗ್ತಿಲ್ಲ, ಅದೇ ಪ್ಲೇಸ್ ಅಲ್ಲಿ ಜಾಸ್ತಿ ಆಗ್ತಿದೆ, ಯು ಡಿ ಆರ್ ಸಂಖ್ಯೆ ಕೂಡ ಜಾಸ್ತಿ ಆಗ್ತಿದೆ ಅಂತ ಹೇಳ್ತಿದೀವಿ. ಆದ್ರೂ ಜನಗಳಿಗೆ ಅರ್ಥ ಆಗ್ತಿಲ್ಲ ಇದು. ಯಾರು ಜನಗಳು ಜಾಸ್ತಿ ಧ್ವನಿ ಎತ್ತಾ ಇಲ್ಲ.
ಅದು ಎತ್ತಾ ಇಲ್ಲ ಸರ್, ನಿಜ. ಇವಾಗ ನೋಡಿ ಸರ್, ನಾನು ಬೆಳಗಾಮಲ್ಲಿದ್ದೀನಿ.
ಹ್ಮ್ ಹ್ಮ್
ಬೆಳಗಾಮಲ್ಲಿ ಇಲ್ಲಿ ದೇವಸ್ಥಾನ ಇದೆ ಸರ್, ಬಟ್ ಧರ್ಮಸ್ಥಳದಂತ ಅಷ್ಟು ಫೇಮಸ್ ಆಗಿಲ್ಲ. ಬಟ್ ಎಲ್ಲಮ್ಮ ಎಲ್ಲಮ್ಮನ ದೇವಸ್ಥಾನ ಗೊತ್ತಿದೆಯಲ್ಲ ಸರ್?
ಹಾ ಗೊತ್ತಿದೆ ಅಮ್ಮ, ಗೊತ್ತಿದೆ.
ಹಾಂ, ಅದು ನಮ್ಮ ಬೆಳಗಾಮಲ್ಲೇ ಇರೋದು.
ಹ್ಞೂ
ಬಟ್ ಸರ್ ಅದು ಅದು ಒಂದು ದೊಡ್ಡ ದೇವಸ್ಥಾನ, ಅಲ್ಲಿ ಏನಕ್ಕೆ ಆಗ್ತಾ ಇಲ್ಲ, ಧರ್ಮಸ್ಥಳದಲ್ಲಿ ಏನಕ್ಕೆ ಆಗ್ತಾ ಇದೆ?
ನಮಗೆ ಗೊತ್ತಾಗ್ತಿಲ್ಲ ಅದ್ರ ಬಗ್ಗೆ.
ಬನ್ನಿ ಸರ್ ಇಲ್ಲಿ ಬೆಳಗಾಂಗೆ ಎಲ್ಲಮ್ಮನ ದೇವಸ್ಥಾನಕ್ಕೆ ಬನ್ನಿ, ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಹೆಣ್ಮಕ್ಳು ಬರ್ತಾರೆ, ಎಷ್ಟು ದೂರ ದೂರಿಂದ ಬರ್ತಾರೆ. ಬಟ್ ಅಲ್ಲಿ ಇದುವರೆಗೂ ಕೇಳಿದ್ದೀರಾ ಸರ್?
ಅಮ್ಮ ಅಮ್ಮ ನಮ್ಮಮ್ಮ ನಮ್ಮಮ್ಮಗೆ ಎಲ್ಲಮ್ಮ ಬಂದಿತ್ತಮ್ಮ. ನಮ್ಮಮ್ಮ ಎಲ್ಲ ಬಂದಿದ್ದಾರೆ, ನಾವು ಬಂದಿಲ್ಲ.
ಹಾಂ ಸರ್.
ನಮ್ಮಮ್ಮರು ಬಂದಿದ್ದಾರೆ, ನಮ್ಮ ಬಟ್ ಇವಾಗಿಲ್ಲ. ನಮ್ಮಮ್ಮ ಎಲ್ ಎಲ್ ಹ್ಮ್
ಸರ್ ಹೇಳಬೇಕಂದ್ರೆ ಎಲ್ಲಮ್ಮ ದೇವಸ್ಥಾನ ತುಂಬ ದೊಡ್ಡ ಇದು ದೇವಸ್ಥಾನ ಸರ್. ಅಲ್ಲಿ ಎಷ್ಟು ಮಹಾರಾಷ್ಟ್ರದಿಂದ ಎಲ್ಲೆಲ್ಲಿ ಜನ ಬರ್ತಾರೆ ಸರ್. ಬಟ್ ಇದುವರೆಗೂ ಆಗಿರ್ಬೋದು ಸಣ್ಣ ಪುಟ್ಟ, ಬಟ್ ಇದುವರೆಗೂ ಇವಾಗ ಧರ್ಮಸ್ಥಳದಲ್ಲಿ ಏನು ಕೇಳ್ತಾ ಇದ್ದೀವಲ್ಲ ಸರ್, ಆ ರೀತಿ ಅಂತೂ ಆಗಿಲ್ಲ ಸರ್.
ಹ್ಮ್ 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 ಹ್ಞೂನಮ್ಮ. ಹ್ಮ್ ಸಾಧ್ಯವಿಲ್ಲಮ್ಮ, ನೋಡಿದ್ವಮ್ಮ, ನಾವು ನೋಡಿದ್ವಲ್ಲ.
ಎಷ್ಟೋ ಜನ ಹೆಣ್ಮಕ್ಳು ಬರ್ತಾರೆ, ಎಷ್ಟೋ ದೂರ ದೂರದಿಂದ ಬರ್ತಾರೆ ಸರ್. ಬಟ್ ನಮ್ಮ ನಾವು ನಾವು ಬೆಳಗಾಮಲ್ಲೇ ಇದ್ದೀವಿ, ಬೆಳಗಾಮಲ್ಲೇ ಹುಟ್ಟಿ ಬೆಳೆದಿದ್ದು. ಒಂದಿನಾನೂ ಈ ರೀತಿ ಕೇಸ್ಗಳನ್ನು ನಾವು ಕೇಳಿಲ್ಲ ಸರ್. ಬಟ್ ಇವಾಗ ಸರ್ ಎಲ್ಲ ಎಲ್ಲರೂ ಕಾಯ್ತಾ ಇದ್ದೀವಿ ಏನಾಗುತ್ತೆ ಅಂತ.
ಹ್ಞೂ ಹ್ಞೂನಮ್ಮ.
ಸತ್ತಿರೋರಿಗೆ ನ್ಯಾಯ ಸಿಗಬೇಕು ಸರ್, ನಿಮ್ಮಂಥವ್ರಿಂದನೇ ಸಿಗೋದು ಸರ್ ಇದು ನ್ಯಾಯ. ನ್ಯೂಸ್ ಚಾನೆಲ್ ಅವರು ಹೋದರು ಸರ್,
ನೋಡಮ್ಮ,
ಅವರು ಯಾರೋ ಫಿಲ್ಮ್ ಇಂಡಸ್ಟ್ರಿಯವರು ಆ ಬಟ್ಟೆ ಹಾಕೋದು ಬಂದರು, ಈ ಬಟ್ಟೆ ಹಾಕೋದು ಬಂದರು, ಅದು ಇದು ಅಂತ ಅಂಥದನ್ನು ಫೇಮಸ್ ಮಾಡೋದಕ್ಕೆ ಅಷ್ಟೇ ಇದ್ದಾರೆ ಸರ್ ಅವರು. ಮಿಕ್ಕಿದ್ದೆಲ್ಲ ಏನೂ ಇಲ್ಲ ಸರ್, ಅವ್ರ ಕಡೆಯಿಂದ ಆಗೋದೇ ಇಲ್ಲ ಇದು.
ಸತ್ಯಮ್ಮ ಸತ್ಯಮ್ಮ ಇದು.
ಏನು ಹೇಳೋದು ಸರ್ ಅವ್ರಿಗೆ? ನಿಜ ಹೇಳ್ಬೇಕಂದ್ರೆ ಸರ್, ನಾನು ಹೇಳ್ತಾ ಇದ್ದೀನಲ್ಲ, ನ್ಯೂಸ್ ಚಾನೆಲ್ ಅವ್ರನ್ನ ಎಲ್ರೂ ಬ್ಯಾನ್ ಮಾಡಬೇಕು ಸರ್.
ನೋಡಿ ಅಮ್ಮ, ಹ್ಞೂ ನಮ್ಮ ನಮ್ಮ ಕೈಗೆ ಏನೈತಮ್ಮ, ನಾವು ಜನ ಜನಗಳು ಟಿ ವಿ ನೋಡ್ದಂಗಾದ್ರೆ ನಿಧಾನ ಟಿ ಆರ್ ಪಿ ಕಡಿಮೆ ಮುಚ್ಚಾಕೊಂಡು ಹೋಗ್ಬೋದು ಅಂದ್ಕೊಂಡಿದ್ವಿ.
ಸರ್ ಇದು ಎಲ್ರ ಕಡೆ ಎಲ್ಲರೂ ಒಟ್ಟಾಗಿ ಸೇರಿದ್ರೇ ಆಗೋದು ಸರ್.
ಹ್ಞೂ ಹೌದು ಸತ್ಯಮ್ಮ ಇದು. ಎಲ್ಲರೂ ಸೇರ್ಬೇಕಮ್ಮ. ಈಗ ಸೇರೋದಿಲ್ಲಮ್ಮ ಜನಗಳು. ಎಷ್ಟು ಹೇಳಿದ್ರು ಕೂಡ ಏ ಟಿ ವಿಯಲ್ಲಿ ಬಂದ್ರೆ ಮಾತ್ರ ಪರ್ಫೆಕ್ಟ್ ಇರುತ್ತೆ, ಯೂಟ್ಯೂಬಲ್ಲಿ ಬಂದಿದ್ದೆಲ್ಲ ಸುಳ್ಳು ಸುಳ್ಳು ಅಂತಾರಮ್ಮ. ನಾವು ಏನು ಮಾಡೋಣ ಹೇಳಮ್ಮ?
ಇವಾಗ ವ್ಯಕ್ತಿ ಸರೆಂಡರ್ ಆಗಿದ್ದಾನಲ್ಲ ಸರ್, ಅದೇನು ಅದು ಸುಳ್ಳಾ?
ಹೌದಮ್ಮ. ಅಲ್ಲ ನೋಡಿ, ಅದು ಒಂದು ನ್ಯೂಸ್ ಚಾನಲ್ ಸಮೇತ ಬಂದಿಲ್ಲ ಅದು. ಇದು ಜನಗಳಿಗೆ ಅರ್ಥ ಇದು ಜನಗಳಿಗೆ ಇದು ಜನಗಳಿಗೆ ಅರ್ಥ ಆಗ್ಬೇಕಮ್ಮ, ಮೇನ್ ಜನಗಳಿಗೆ ಅರ್ಥ ಆಗ್ಬೇಕು.
ಹಾಂ, ಅದು ಬಂದಿಲ್ಲ.
ನೋಡಿ, ಅಲ್ಲಿ ಅಯ್ಯ ಪಾಪ ಪ್ರಜ್ಞೆಯಿಂದ ಬಂದು ಶರಣರಾಗಿದ್ದಾನೆ ಅಂತ ನ್ಯೂಸಲ್ಲಿ ಬರ್ತಾ ಇಲ್ಲ, ಬರೀ ಯೂಟ್ಯೂಬ್ ಬರ್ತಿದೆ ಅಂದ್ರೆ ಯೂಟ್ಯೂಬರ್ ಪರ್ಫೆಕ್ಟಾ ಏನೋ ಟಿ ವಿಯರ್ ಪರ್ಫೆಕ್ಟಾ ಅಂಬೋದು ಜನಗಳು ತಿಳ್ಕೊಬೇಕಮ್ಮ.
ಗೊತ್ತಾಗಬೇಕು ಸರ್. ಏನು ಮಾಡೋದು ಸರ್, ಜನ ಅಲ್ಲೂ ಅಂತಾರೆ ಇಲ್ಲೂ ಅಂತಾರೆ.
ಹೌದಮ್ಮ,
ಯಾವುದು ಇವಾಗ ಬೇರೆಯವರು ಸತ್ಯನ ಎತ್ತಿ ಹಿಡಿ ಹಿಡಿತಾರಂದರೆ ಅವ್ರಿಗೆ ಸಪೋರ್ಟ್ ಮಾಡೋದಿಲ್ಲ ಸರ್. ಯಾರು ಸುಳ್ಳನ್ನು ಎತ್ತಿ ಹಿಡಿತಾರಲ್ಲ ಅವ್ರಿಗೆ ಸಪೋರ್ಟ್ ಮಾಡೋದು.
ಸತ್ಯಮ್ಮ, ಇದು ಸತ್ಯ, ಕರೆಕ್ಟ್ ಹೇಳಿದ್ರಮ್ಮ.
ಅದಕ್ಕೆ ಅದಕ್ಕೆ ನ್ಯಾಯದ ನ್ಯಾಯದ ನ್ಯಾಯ ಇದು ಕೋರ್ಟಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಟಿರೋದು ಸರ್.
ಹ್ಞೂ, ನ್ಯಾಯ ದೇವತೆ ಕಣ್ಣಿಗೆ ಕಟ್ ಬಟ್ಟೆ ಕಟ್ಟಿದ್ರೆ ಸತ್ಯಮ್ಮ ಇದು.
ಕಟ್ಟಿ ಹಾಂ, ಅದಕ್ಕೆ ನ್ಯಾಯ ಮುಚ್ಚೋಗುತ್ತೆ, ಸುಳ್ಳು ಎತ್ತಿ ಹಿಡಿಯುತ್ತೆ ಅಂತ ಅದು ನಮ್ಮ ಹಿರಿಯರು ಮಾಡಿದಾರಲ್ಲ ಸರ್, ಅದು ಅದು ನಿಜಾನೇ ಸರ್.
ಒಂದು ಸಾಕ್ಷಿ. ಹೌದಮ್ಮ ಹೌದಮ್ಮ. ಇಲ್ಲಮ್ಮ, ಸತ್ಯ ಬಯಲಿಗೆ ಬರುತ್ತೆ. ಇನ್ನೇನು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಫಸ್ಟಿಗೆ ಆದ್ರೂ ಅವ್ರು ಯಾರು ಏನು ಅಂಬೋದೆಲ್ಲ ಪ್ರತಿಯೊಂದು ಗೊತ್ತಾಗುತ್ತಮ್ಮ.
ಸರ್ ವೇಟಿಂಗಲ್ಲಿದ್ದೀವಿ.
ಇದು ನೋಡೋಣಮ್ಮ, ಇಷ್ಟು ವರ್ಷ ಈಗ ಈಗ ಹನ್ನೆರಡು ವರ್ಷದಿಂದನೇ ವೇಟ್ ಮಾಡ್ತಾ ಇದೀವಿ.
ಕ್ಲೈಮ್ಯಾಕ್ಸ್ ಏನು? ಹಾಂ ಸರ್,
ಇನ್ನೊಂದು ಆರು ತಿಂಗಳು ಅಷ್ಟೇ ಬಂದೇ ಬರುತ್ತಮ್ಮ. ಅಂದ್ರೆ ಮತ್ತೆ ಇವಾಗೆಲ್ಲ
ಏನೋ ಗೊತ್ತಿಲ್ಲ ಸರ್, ಬಟ್ ರಿಸಲ್ಟು ಎಲ್ಲ ಒಳ್ಳೆಯದೇ ಬರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲ ನಿಮ್ಮಿಂದ ಆಗಲಿ ಸರ್, ನಿಮ್ಮಂಥ ಯೂಟ್ಯೂಬ್ ಚಾನೆಲ್ಸ್ ಅವರಿಂದ ಸತ್ಯ ಹೊರಗೆ ಬರಲಿ ಸರ್.
ಏ ಬರುತ್ತಮ್ಮ.
ಮುಚ್ಚೋ ಮುಚ್ಚೋಗಬಾರ್ದು ಸರ್ ಯಾವುದೇ ಕಾರಣಕ್ಕೂ, ಜನಕ್ಕೆ ಇನ್ನೂ ತಲುಪಬೇಕು ಸರ್.
ಹಾಂ ಹೌದಮ್ಮ ಹೌದಮ್ಮ. ಹಾಂ, ತಲುಪುತ್ತಮ್ಮ, ತಲುಪುತ್ತೆ.
ಹಾಂ ಸರ್,
ಹ್ಞೂ ಸರಿನಮ್ಮ, ಸರಿ ಸರಿ ಸರಿ.
okay sir, thank you sir.
Thank you. ಯೂಟ್ಯೂಬಲ್ಲಿ ಅಪ್ಡೇಟ್ ಮಾಡ್ಬೋದಮ್ಮ?
ಸರ್ ನೋಡಿ, ಅಜಿತ್ ಅವ್ರಿಗೆ ತಲುಪೋಂಗಿದ್ರೆ ಹಾಕಿ ಸರ್.
ತಲುಪಲಮ್ಮ, ಅವರಿಗೆ ತಲುಪ್ಬೇಕು. ಯಾಕಂದ್ರೆ ಅವ್ರ ಹೆಣ್ಮಕ್ಳ ಬಗ್ಗೆ ಸ್ವಲ್ಪ ಮಾತಾಡೋದೇ ಕಮ್ಮಿ ಮಾಡ್ಬಿಟ್ಟಿದಾರಲ್ಲ.
ನ್ಯೂಸ್ ಚಾನೆಲ್ ಅವ್ರಿಗೆ ತಲುಪಬೇಕು ಸರ್.
ನ್ಯೂಸ್ ಚಾನಲ್ ತಲುಪೋದೊಂದು ಕಡಿಮೆ.
ಕಮ್ಮಿ ಮಾಡಿಬಿಟ್ಟಿದ್ದಾರೆ. ಅವ್ರಿಗೆ ಹೆಣ್ಮಕ್ಳು ಇಲ್ಲ ಅನಿಸುತ್ತೆ ಸರ್.
ಅದೇನೋ ಗೊತ್ತಿಲ್ಲ ನನಗೆ.
ಒಂದು ಸರ್ ಭಯ ಮಾತಾಡಬಾರ್ದು ಅಂದರೆ ಅದು ಅದು ಯುದ್ಧ ನಡೀತಾ ಇತ್ತಲ್ಲ, ಅದೇ ಟೈಮಲ್ಲಿ ಆಸಾಮಲ್ಲೋ ಯಾವುದೋ ಇದರಲ್ಲೋ
ಹ್ಮ್ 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 ಹ್ಮ್
ಹೆಣ್ಮಗುನ ರೇಪ್ ಮಾಡಿ ಬೀದಿಲೆಲ್ಲ ಓಡಾಡಿಸ್ತಾ ಇದ್ರು, ಗೊತ್ತಿದೆಯಾ ಸರ್ ನಿಮಗೆ ಅದು?
ಗೊತ್ತಮ್ಮ ಗೊತ್ತಮ್ಮ ಗೊತ್ತಮ್ಮ.
ಹಾಂ, ಅದೇ ಟೈಮಲ್ಲಿ ಯುದ್ಧ ನಡೀತಾ ಇತ್ತು. ಬಟ್ ಇವ್ನು ಹೋಗಿರೋದು ಬೇರೆ ದೇಶಕ್ಕೆ.
ಹ್ಮ್ ಹ್ಮ್
ನಮ್ಮ ದೇಶದಲ್ಲಿ ಆಗ್ತಾ ಇರೋದನ್ನೇ ಸಾಲ್ವ್ ಮಾಡೋದಕ್ಕೆ ಆಗ್ತಾ ಇಲ್ಲ ಇವ್ರಿಗೆ. ಹೊರ್ಗಿನ ದೇಶಕ್ಕೆ ಹೋಗಿ ಅಲ್ಲಿ ಏನು ನಡೀತಾ ಇದೆ, ಎಂತ ಯಾಕೆ ಏನಕ್ಕೆ ಆಗ್ತಾ ಇದೆ, ಆಗಬಾರ್ದಿತ್ತು, ಯಾರಿಗೆ ಸಪೋರ್ಟ್ ಮಾಡಬೇಕು, ಯಾರಿಗೆ ಸಪೋರ್ಟ್ ಮಾಡಬಾರ್ದು, ಈ ರೀತಿ ಎಲ್ಲ ಡಿಬೇಟ್ ಮಾಡ್ತಾನೆ ಸರ್.
ಹ್ಮ್ ಹ್ಮ್ ಹ್ಮ್
ಆಸಾಮಲ್ಲಿ ನಡೀತಾ ಇರೋದನ್ನು ಇವನಿಗೆ ಕಣ್ಣಿಗೆ ಕಾಣ್ತಾ ಇಲ್ಲ ಅಂದರೆ ಇವ್ರಿಗೆಲ್ಲ ಏನು ಸಿಗ್ತಾ ಇದೆ ಅಷ್ಟೇ.
ಹ್ಮ್ ಹ್ಞೂನಮ್ಮ ಹ್ಞೂನಮ್ಮ, ಆ ಥರ.
ತೀರ್ಕೊಂಡಿದಾರಲ್ಲ, ಸತ್ತೋಗಿದ್ದಾರೆ, ಅವ್ರಿಗೆ ನ್ಯಾಯ ಸಿಗ್ಬೇ ಸಿಗಬೇಕು ಸರ್. ಇಲ್ಲಿ ಇಲ್ಲಿ ಎಲ್ಲರೂ ಧ್ವನಿ ಎತ್ತಬೇಕು ಸರ್ ಇದ್ರ ಪರವಾಗಿ. ಇದು ಒಂದು ಮನೆ ಜಸ್ಟ್ ಸೌಜನ್ಯ ಕೇಸು ಅಥವಾ ಯಾರ್ದೋ ಕೇಸಲ್ಲ ಸರ್, ಇದು ಸಂಬಂಧಪಟ್ಟಿದ್ದು ಎಲ್ಲ ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟಿದ್ದು ಸರ್, ಪ್ರತಿಯೊಂದು ಮನೆಗೂ ಸಂಬಂಧಪಟ್ಟಿದ್ದು.
ಹೌದಮ್ಮ ಹೌದಮ್ಮ, ಪ್ರತಿಯೊಬ್ಬರದ್ದು. ಹೌದಮ್ಮ, ಹಂಗ ಅನ್ಕೊಂತಿಲ್ಲಮ್ಮ, ಬರೀ ಆ ಹುಡುಗಿದೊಂದೇ ಹೇಳ್ತೆ, ಬಿಡಪ್ಪ ಹೋಗ್ಲಿ ಬಿಡಪ್ಪ ಹೋಗ್ಲಿ, ಆ ಲೆಕ್ಕಾಚಾರಕ್ಕೆ ಇದಾರಮ್ಮ ಜನಗಳು, ಏನ್ ಮಾಡೋದು?
ಹೌದು ಸರ್.
ಹ್ಮ್
ಬಟ್ ಇಷ್ಟೊಂದೆಲ್ಲ ಕೇಸ್ ಕಣ್ಮುಂದೆನೇ ಕಾಣ್ತಾ ಇದೆ ಅಲ್ಲ ಸರ್. ಯಾವುದೋ ವ್ಯಕ್ತಿ ತಪ್ಪು ಮಾಡಿರೋನು ಅಂದರೆ ತಪ್ಪೇ ಮಾಡಿಲ್ಲ, ಅವನ ಕಡೆಯಿಂದ ತಪ್ಪು ಮಾಡಿಸಿದ್ದು, ಅವನೇ ಇವಾಗ ಮುಂದೆ ಬಂದಿದ್ದಾನೆ, ನಾನು ನನ್ಗೆ ಗೊತ್ತಿದೆ, ನಾನೆಲ್ಲ ಹೇಳ್ತೀನಿ ಅಂತ.
ಹ್ಮ್ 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 ಹ್ಮ್
ನಾವು ಜನರು ಅವ್ರಿಗೆ ಸಪೋರ್ಟ್ ಕೊಡಲಿಲ್ಲ ಅಂದರೆ ಹೇಗೆ ಸರ್?
ಅಲ್ಲ, ಅವ್ನು ತಪ್ಪು ಮಾಡಿದ್ದೇನಂದ್ರೆ ಹೂ ಊತ ಹಾಕಿದ್ದಷ್ಟಮ್ಮ. ಅವನಿಗೆ ಪಾಪ ರೇಪಿಸ್ಟ್ ಅಲ್ಲ, ಇನ್ನೊಂದಲ್ಲ, ಪಾಪ ಪ್ರಜ್ಞೆ ಕಾಡ್ತಾ ಐತೆ, ಹಂಗಾಗಿ ಮುಂದಕ್ಕೆ ಬಂದಿದ್ದೆ ನಮ್ಮ ಸಾಕ್ಷಿ ಹೇಳಕ್.
ಹ್ಞೂ ಹೌದು ಸರ್, ಅವ್ರು ತಪ್ಪು ಮಾಡಿಲ್ಲ, ಬಟ್ ಅವರಿಂದ ತಪ್ಪು ಮಾಡಿಸಿದ್ದಲ್ಲ ಸರ್ ಅದು.
ತಪ್ಪು ಮಾಡಿಸಿದ್ದಮ್ಮ ಅದು.
ಹ್ಞೂ ಸೊ ಇವಾಗ ನಾವೆಲ್ಲರೂ ಸೇರಿ ಇದ್ರ ಪರವಾಗಿ ಧ್ವನಿ ಎತ್ತಬೇಕು ಸರ್.
ಹ್ಮ್
ನಾವು ಅದು ದೂತ ಅವ್ರ ಹೆಸ್ರು ಗೊತ್ತಿಲ್ಲ ನನಗೆ.
ಎತ್ಬೇಕು.
ಸೊ ಹಾಂ, ಅವ್ರಿಗೆ ಸಪೋರ್ಟ್ ಮಾಡಬೇಕು, ಅವರಿಂದಾನೇ ಇಷ್ಟೊಂದೆಲ್ಲ ಇದಾಗ್ತಾ ಇರೋದು, ಮೀನ್ಸ್ ಎಲ್ರಿಗೂ ಜನರಿಗೆಲ್ಲ ಗೊತ್ತಾಗ್ತಾ ಇರೋದು ಸರ್.
ಸಮೀರ್ ಎಮ್ ಡಿ ಅಮ್ಮ, ದೂತ ಸಮೀರ್. ಹೌದಮ್ಮ ಹೌದಮ್ಮ ಹೌದಮ್ಮ.
ಸೊ ಜನ ಏನು ಮಾಡ್ತಾರೆ ಇಲ್ಲಿ, ಹಿಂದೂ ಮುಸ್ಲಿಮ್ ಅಂತ ನಮ್ಮ ನಮ್ಮ ಮಧ್ಯದಲ್ಲೇ ತಂದಾಕ್ತಾರೆ ಸರ್. ಇಲ್ಲಿ ಏನೂ ಇಲ್ಲ, ಹಿಂದೂ ಮುಸ್ಲಿಮ್ ಇಲ್ಲ. ಒಂದು ಒಂದು ಹೆಣ್ಮಗುಗೆ ನ್ಯಾಯ ನ್ಯಾಯ ಸಿಗಬೇಕು.
ಹ್ಮ್
ಅಷ್ಟೊಂದು ಜನ ಹೆಣ್ಮಕ್ಳು ತಿರ್ಕಿ ತೀರಿ ಹೋಗಿದ್ದಾರಲ್ಲ ಸರ್ ಅನ್ಯಾಯವಾಗಿ, ಅವ್ರಿಗೆ ನ್ಯಾಯ ಸಿಗ್ಬೇಕು ಸರ್ ಇಲ್ಲಿ.
ಹ್ಮ್ ಅಷ್ಟಮ್ಮ ಅಷ್ಟಮ್ಮ, ನಾವು ಕೇಳ್ಕೊಳ್ತಿರೋದು ಅಷ್ಟೇ.
ಇಲ್ಲಿ ನಾವು ಹಿಂದೂ ಮುಸ್ಲಿಮ್ ಮಾಡದೆ ಎಲ್ಲ ಎಲ್ಲರೂ ಒಟ್ಟಾಗಿ ಸೇರಿ ನ್ಯಾಯನ ಎತ್ತಿ ಹಿಡಿಬೇಕು ಸರ್ ಇಲ್ಲಿ ಅಷ್ಟೇ.
ಹ್ಮ್ ಹ್ಞೂನಮ್ಮ, ಎತ್ತಿಡಿಬೇಕಮ್ಮ. ಆದ್ರೆ ಏನು
ನಾಳೆ ನನ್ನ ಜೊತೆನೂ ಆಗ್ಬೋದು ಸರ್. ನಾಳೆ ನಾನು dharmasthalಕ್ಕೆ ಹೋಗ್ತೀನಿ ಅಂತೀನಿ, ಒಬ್ಬಳೇ ಹೋಗ್ತೀನಿ, ನಾನು ಇಂಡಿಪೆಂಡೆಂಟ್ ಸರ್, ಒಬ್ಬಳೇ ಹೋಗ್ತೀನಿ.
ಹ್ಮ್
ಅಲ್ಲಿ ನನ್ನ ಜೊತೆನೂ ಈ ಥರ ಆಗ್ಬೋದು ಸರ್, ಯಾರಿಗೆ ಗೊತ್ತು, ಏನು ಹೇಳೋದಕ್ಕೆ ಬರಲ್ಲ. ಇವಾಗ ಅಲ್ಲಿಗೆ ಹೋಗೋದಕ್ಕೆ ಬರ ಭಯಾನೇ ಆಗ್ತಾ ಇದೆ ಸರ್ ನಮಗೆ.
ಬರಲ್ಲ ಬರಲ್ಲ. ಹೌದಮ್ಮ ಹೌದಮ್ಮ, ಸತ್ಯಮ್ಮ ಇದು.
ಏನು ಸರ್, ಜ ಹೆಣ್ಮಕ್ಳಿಗೆ ಸೇಫ್ಟಿನೇ ಇಲ್ಲ ಅಂದರೆ ಹೇಗೆ ಸರ್?
ನಾವು ಅದ್ರ ಬಗ್ಗೆ ನಮ್ಮ ಧ್ವನಿ ಎತ್ತಾ ಇರೋದು, ಏನ್ ಮಾಡೋದಮ್ಮ?
ನೋಡಿ ಸರ್, ನಾವು ನಿಮ್ಮ ಯೂಟ್ಯೂಬರ್ಸ್ಗೆ ನಾವು ಸಪೋರ್ಟ್ ಇದ್ದೀವಿ ಸರ್.
ಹ್ಞೂ ಹ್ಞೂ ಹೆಂಗಮ್ಮ ನಿಮ್ಮ ಹ್ಞೂ
ನೀವು ಎಲ್ಲ ಕಡೆ ಎಲ್ಲ ಕಡೆ ನೀವು ನೀವು ಈ ವಿಷಯನ ಎಲ್ಲ ಕಡೆ ಇದು ಮಾಡಿ ಸರ್. ಅದೇನು ಬರುತ್ತೋ ನಾವು ಸಪೋರ್ಟ್ ಮಾಡ್ತೀವಿ.
ಹ್ಞೂ.